ಹಿತಲಿಂಗಂ ನಿತ್ಯ ವಿನಾಮಾಮಿ ಸದಾ ಶಿವಲಿಂಗಂ ಬ್ರಹ್ಮಮುರಾರಿಸುರಾರ್ಚಿತ ನಿರ್ಮಲಭಾಷಿ ಶೋಭಿತಲಿಂಗಂ ಜನ್ಮ ವಿಮುಕ್ತಿ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವ. ಲಿಂಗಾಕ್ಷಕರ್ದಂ ಪುಣ್ಯಂ ಯಃ ಪಠೇತ್ ಸನ್ನಿಧಂ ಶಿವಲೋಕಮಾಪ್ನೋತಿ ಶಿವೇನ ಸಹ ಮೋದತೆ.
ಪೂಜಾರಿ, ಪೂಜಾರಿ.
ಹಾ ಹಾ ಒಂದ್ ಐದ್ ನಿಮಿಷ ತಾಳ್ರಿ, ನಮ್ ಜೊತೆಗೆ ಒಂದ್ ಸ್ವಲ್ಪ ಪೂಜೆದೊಳಗ ಮಗ್ನನಾಗ್ರಿ. ನಾನು ಇದೀಗ ಪೂಜೆ ಮಾಡ್ತಾ ಇದ್ದೀನಿ, ಒಂದ್ ಐದ್ ನಿಮಿಷ ನೀವು ಬನ್ರಿ.
ಆಯ್ತು, ಮಾಡೋಣ.
ಸುರಗುರು ಸುರವರ ಪೂಜಿತಲಿಂಗಂ ಫಣಿಪತಿವೇಷ್ಟಿತ ಶೋಭಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಂ ತತ್ಪ್ರಣಮಾಮಿ ಸದಾ ಶಿವಂ. ದೇವಮುನೀಶ್ವರವಾರ್ಚಿತಲಿಂಗಂ ಪಾಪಹರ ಕರುಣಾಕರಂ ವಾಗೈರ್ಭಕ್ತಿವಿವೇಚನೆ ತತ್ಪ್ರಣಮಾಮಿ.
ಪೂಜಾರಿ.
ಪೂಜಾರಿ.
ಹಾ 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 ತಿಳಿದೈತಿ ತಿಳಿದೈತಿ. ನೀವು ಒದ್ರಾಕತ್ತಿದ್ದು ನಮಗ ಕೇಳೈತಿ. ಯಾಕೆ ಇಷ್ಟ ಅವಸರ ಮಾಡ್ತೀರಿ? ನಾನು ಮಾಡಕತ್ತಿದ್ದು ಪೂಜಾ, ಅದೂರ ಗೊತ್ತೈತಿಲ್ಲ ನಿಮ್ಗ?
ಗೊತ್ತೈತ್ರಿ ಪೂಜಾರಿ, ಗೊತ್ತೈತಿ. ಆದ್ರ ನಾನ್ ನಿಮಗೇನ್ ಹೇಳಿ ಅನ್ನೋದು ಗೊತ್ತೈತೋ ಇಲ್ವೋ?
ನೋಡ್ರಿ ಸಂಗಮೇಶ, ನಮಗೂ ತಲೆ ಐತಿ, ತಲ್ಯಾಗ ಮೆದುಳು ಐತಿ, ಆ ಮೆದುಳಿನಾಗ ಬುದ್ಧಿ ತುಂಬಿ ತುಳ್ಕ್ಯಾಡಕತ್ತೈತಿ. ಅಂದಂಗ ನೆನಪಿನ ಶಕ್ತಿ ಇರ್ಲಾರ್ದ ಇರ್ತೈತೇನ್ರಿ? ನೀವು ಹೇಳಿದ್ದು ನನಗೆಲ್ಲ ನೆನಪೈತಿ.
ಹಾ, ಹಂಗಾದ್ರ ಏನು ಹೇಳ್ರಿ ನೋಡೋಣ ಮತ್ತ.
ಅದ ರೀ ಅದ ರೀ ಅದು
ಹೇಳ್ರಿ.
ಅದು ಅದು ನೀವು ಹೇಳಿದ್ದು ನನಗೆ ನೆನಪಿಲ್ರಿ.
ಅಲ್ರಿ ಪೂಜಾರಿ, ನಮ್ಮ ಅಣ್ಣನ ಮದುವೆ ವಿಷಯ ರೀ ಅದು, ನಮ್ಮ ಅಣ್ಣನ ಮದುವೆ ವಿಷಯ.
ಓ ಅದು ರೀ, ಅದನ್ನ ಹೆಂಗ್ ಮರಿತೇನ್ರಿ ನಾನು? ಇವತ್ತು ನಿಮ್ಮ ಅಣ್ಣನ ಮದುವೆ ಮಾಡಿಸ್ಬೇಕು, ಅದಕ್ಕಂತ ವಿಶೇಷ ಪೂಜೆ ಮಾಡಾಕತ್ತೀನಿ. ಅದನ್ನ ಹೆಂಗ್ ಮರೆಯ ಹೋತ್ರಿ ನಾನು?
ಹಾ, ಶುರು ಮಾಡಿದ್ರಲ್ಲ ನಿಮ್ಮ ಬುದ್ಧಿವಂತಿಕೆ ಮಾತನ್ನು. ನನ್ನ ಬಾಯಿಂದ ಬಂದ ಮೇಲೆ ಎಲ್ಲ ತಿಳಿದೈತಿ ಅಂತೀರಿ. ಹೋಗ್ಲಿ ಬಿಡ್ರಿ. ಒಟ್ಟಿನಲ್ಲಿ ಇಂದು ನಮ್ಮಣ್ಣನ ಮದುವೆ ಆಗಬೇಕಂದ್ರ ಆಗಬೇಕು. ಅದಕ್ಕೆ ತಡ ಮಾಡದೆ ವಧುವರು ಬಂದ ತಕ್ಷಣ ಮದುವೆ ಮಾಡಿ ಮುಗಿಸಿಬಿಡಿ. ಇದಕ್ಕೆ ತಾವು ಏನಂತೀರಾ?
ಅನ್ನೋದೇನ್ರಿ, ಮದುಮಗಳು ಬಂದ ತಕ್ಷಣ ತಾಳಿ ಕಟ್ಬಿಡ್ತೇನೆ. ಅಲ್ಲಲ್ಲ, ತಾಳಿ ಕಟ್ಟಿಸ್ಬಿಡ್ತೇನ್ರಿ ಅಂದ್ರೆ. ಹೌದು, ಅವರಲ್ಲಿ ಇನ್ನೂ ಬರ್ಲೇ ಇಲ್ಲಲ್ಲ.
ಬರ್ತಾರೆ ಪೂಜಾರಿ, ಬರ್ತಾರೆ. ನಿಮಗೆ ಗೊತ್ತೈತಿಲ್ಲ ಈ ಮದುವೆಗೆ ಎಷ್ಟೊಂದು ಅಡೆತಡೆಗಳಿದಾವಂತ. ಹತ್ತೂರಿನ ಒಡೆಯನಾದ ನಾಗೇಗೌಡನ ಏಕೈಕ ಪುತ್ರಿಯನ್ನು ಕರೆದುಕೊಂಡು ಬಂದು ಈ ನಮ್ಮ ತಂದೆ ಮಲ್ಲಿಕಾರ್ಜುನ ಗುಡಿಯೊಳಗೆ ಮದುವೆ ಆಗಬೇಕಾದರೆ ನಮ್ಮ ಅಣ್ಣನ ಧೈರ್ಯ ಎಷ್ಟಿರಬೇಕಂತ ಅದಕ್ಕೆ ನೀವೇ ಲೆಕ್ಕ ಹಾಕಿ ನೋಡ್ರಲ್ಲ.
ನೋಡ್ರಿ, ನಿಮಗ ಧೈರ್ಯ ಐತಿ, ಆದ್ರ ಈ ಮದ್ವಿ ಮಾಡ್ಸಿದಕ್ಕ ನನ್ನ ಜೀವಕ್ಕೆಲ್ಲರ ಕೂತು ಬರ್ತೈತೇನೋ ಅಂತ ಜೀವ ಒಳಗೊಳಗ ಚಡಪಡ್ಸಕತ್ತೈತ್ರಿ.
ಹೆದರಬೇಡ್ರಿ ಪೂಜಾರಿ, ಹೆದರಬೇಡ್ರಿ. ನೀವೇನು ಈ ಊರಾಗಿದ್ದು ಬಾಳೆ ಮಾಡಬೇಕಾಗಿಲ್ಲ. ಹತ್ತೂರಿಂದ ಆಚೆ ಯಾಕೆ ನಿಮಗನ್ನು ಕರ್ಕೊಂಡು ಬಂದೀವಿ? ಈ ಊರಿನ ಈ ಊರಿನ ಜನ ಆ ಗೌಡನ ದರ್ಪಕ್ಕೆ ಹೆದರ್ತಾರ. ಮೇಲಾಗಿ ಈ ವಿಷಯದಾಗ ಆ ಗೌಡಗೆ ಎದುರು ಹಾಕೊಳಕ ಯಾರೂ ತಯಾರಿಲ್ಲ. ಈ ಊರಿನ ಜನ ಬೆಂಬಲೆಲ್ಲ ನಮ್ಮ ಕಡೆ ಐತಿ ಅಂದ ಮೇಲೆ, ಆದರೆ ಈ ವಿಷಯದಾಗ ಅವರಿಗೆ ಬೆನ್ನ ಹಾಕೊಳಕ್ಕೆ ಯಾರೂ ತಯಾರಿಲ್ಲ.
ಈ ಊರಾಗಿನ ನಾಲ್ಕು ಜನ ಹಿರಿಯರು ಬಂದು ಎಲ್ಲ ವಿಷಯಗಳನ್ನು ತಿಳಿಸ್ಯಾರಲ್ಲ ನಿಮಗೆ, ಯಾಕೆ ಹೆದರ್ತೀರಿ? ನೀವು ಮದುವೆ ಮಾಡಿ ಮುಗಿಸಿ ನಿಮ್ಮ ಊರಿಗೆ ನೀವು ಹೋಗಿಬಿಡಿ. ಮುಂದೇನು ಬರ್ತೈತೆ ಅನ್ನೋದು ನಾನು ನಮ್ಮ ಅಣ್ಣ ಇಬ್ಬರು ನೋಡ್ಕೋತೀವಿ. ಎಂತ ಗಂಡಾಂತರ ಬಂದರು ಕರುಣೆಯಿಂದ ಕಾಪಾಡ್ತಾನೆ ನಾವು ನಮ್ಮ ನಮ್ದು ಈ ನಮ್ಮೂರಿನ ತಂದೆ. ಅಂದಮೇಲೆ ಎಷ್ಟೇ ಗಂಡಾಂತರ ಬಂದರೂ ಕೂಡ ಗಟ್ಟಿ ಧೈರ್ಯದಿಂದ ಎದುರಿಸುವ ತಾಕತ್ತು ನಮ್ಮ ತೋಳಬಲದಲ್ಲಿದೆ. ಆದರೆ
ಆದರೆ
ಹಾ ನೋಡಿ ಪೂಜಾರಿ ಅವರೇ ಬಂದೇ ಬಿಟ್ರು. ಯಾಕಣ್ಣ ಇಷ್ಟು ತಡ ಮಾಡಿ ಬಂದೆ, ಯಾಕೆ ಏನಾದರೂ ತೊಂದರೆ ಐತೆ?
ಹೌದು ಸಂಗಮೇಶ, ನಾವೆಷ್ಟೇ ಪ್ರಯತ್ನ ಪಟ್ಟರು ಗೌಡನಿಗೆ ವಿಷಯ ತಿಳಿದೇ ಬಿಡ್ತು. ಅವ್ರ ಕಣ್ಣು ತಪ್ಪಿಸಿ ಬರ್ಬೇಕಾದ್ರ ಸ್ವಲ್ಪ ತಡ ಆಯ್ತು.
ಓಹೋ
ಆದಷ್ಟು ಬೇಗನೆ ಮದುವೆ ತಯಾರಿ ಮುಗಿಸಿಬಿಡಿ.
ಪೂಜಾರಿ ಅವರೇ ಮುಗಿಸ್ಬಿಡಿ.
ಅದಕ್ಕೆ ಯಾಕೆ ಹೆದರ್ತಾರೆ? ಅವ್ರು ಬರೋದ್ರೊಳಗ ಮದುವೆ ಮಾಡಿ ಮುಗಿಸ್ಬಿಡ್ತೇನೆ.
ಪೂಜಾರಿ, ಹೆದರ್ಲಿಕ್ಕೆ ನಾವೇನು ಹೇಡಿಗಳಲ್ಲ. ನಾನು ಹೇಡಿಯಾಗಿದ್ರೆ ಇವಳನ್ನು ಕರೆದುಕೊಂಡು ಬಹುದೂರ ಓಡಿ ಹೋಗಬಹುದಾಗಿತ್ತು. ಅದನ್ನು ಬಿಟ್ಟು ಗಟ್ಟಿತನದಿಂದ ದಿಟ್ಟನ ಗಟ್ಟಿತನದಿಂದ ಇವಳನ್ನು ಮದುವೆ ಆಗಲು ಮುಂದಾಗಿದ್ದೇನೆ. ನನಗೆ ವಿರೋಧಿಸಿದ ಬೀಗರನ್ನೇ ಧಿಕ್ಕರಿಸಿ ಇವಳನ್ನು ಜೋಪಾನವಾಗಿ ಕರೆತಂದಿದ್ದೇನೆ. ಆದಷ್ಟು ಬೇಗನೆ ಮದುವೆ ಕಾರ್ಯ ಮುಗಿಸಿಬಿಡಿ. ಮುಂದೆ ಬರುವ ಘಟನೆಗಳಿಗೆಲ್ಲ ಕಂಕಣ ಬದ್ಧರಾಗಿ ನಿಲ್ಲುವ ಬಂಡೆದೆ ನಮಗಿದೆ ಪೂಜಾರ್ರೆ.
ಹಾ, ತಡನ ಇಲ್ಲ, ತಗೋರಿ ಹಾರವನ್ನ ಬದಲಾಯಿಸ್ರಿ.
ತದೇವ ಲಗ್ನಂ ಸುನಂತೂ ದೇವ
ಸಂಗಮೇಶಪ್ಪರ, ನಮಗ್ ಊಟಕ್ಕೆ ಏನಾರ ಮಾಡಿರಿಲ್ಲ?
ಹ್ಮ್ ಹಾ ರೇ ನಮಗ ನಮಗ ಗೊತ್ತೈತಿ, ಊಟಕ್ಕೆ ಬೇಡ್ತಿಲ್ಲ, ಮಾಡ್ಸಿವಲ್ಲ ಊಟಕ್ಕೆ ಗೊತ್ತೈತಿ ಅಲ್ಲ ನಿಮಗ, ಮಾಡ್ಸಿವಿ.
ಓ ಬಿಡ್ರಿ, ಏನ್ ಹೇಳ್ತೀರಿ? ನಾವು ವೀರಶೈವ ಲಿಂಗಾಯತರು, ನಾವು ಮಾಂಸಾಹಾರಿಗಳಲ್ಲ, ಸಸ್ಯಾಹಾರಿ ಕೇಳಿದ್ದನ್ರಿ.
ಹ್ಮ್
ಹೌದು, ನಾನು ಎಲ್ಲಿಗೆ ಬಿಟ್ಟಿದ್ದೇನ್ರಿ?
ಇಲ್ಲಿಗೆ ಇಲ್ಲಿಗೆ
ಓ ಹೋಗಿ ಹೋಗಿ ನಿಮ್ಮಂತವ್ರ ಜೋಡಿ ಮಾತಾಡ್ತೀನಲ್ರಿ ನಾನು.
ತಾರಾಬಲಂ ಚಂದ್ರಬಲಂ ದೇವ ವಿದ್ಯಾಬಲಂ ದೇವ ದೇವ ಶಿವತೆ ಸಾವಧಾನ ಶುಭಮೂರ್ತಿ ಸಾವಧಾನ.
ಏ ಜಗದೀಶ, ಎಲ್ಲಿಯಾದರೂ ಸಿಕ್ಕಿ ಬಿದ್ದಲ್ಲೇ ಮಗನೇ. ಈ ಹತ್ತೂರು ಒಡೆಯನಾದ ನಾಗೇಗೌಡನ ಕಣ್ಣು ತಪ್ಪಿಸಿ ಒಂದು ತಗಡಿ ತಿರುಗಲು ಸಾಧ್ಯವಿಲ್ಲ ಮಗನ. ನೀನ್ಯಾವ ಲೆಕ್ಕನಲೇ?
ಗೌಡ್ರೆ, ತಗಡಿ ಹೊರದ್ರೆ ಸಾಯ್ತೈತೆ, ಆದ್ರೆ ನಮ್ಮ ಅಣ್ಣ ಹೊರದ್ರೆ ಸಾಯೋ ಸಾಯೋ ತಗಣಿ ಅಲ್ಲ ಗೌಡ್ರೆ. ಹೊರ್ಯಾಕ ಬಂದವರ ಮೇಲೆ ಏರಿಗೆ ಸಾಯಿಸುವ ಸಾಹಸಿ ಗಂಡಸು ಗೌಡ್ರೆ.
ಗಂಡಸರು ಅದಕ್ಕಾಗಿ ಒಂಟಿಯಾದ ಹೆಣ್ಣನ್ನು ಓಡಿಸಿಕೊಂಡು ತಂದು ತನ್ನ ಗಂಡಸ್ತನದ ಲಕ್ಷಣ ತೋರಿಸಲಕತ್ತಾನಲ್ಲಿ ನಿಮ್ಮ ಅಣ್ಣ.
ಗೌಡ, ಬಾಯನ ಮಾತಿನ ಮೇಲೆ ಸ್ವಲ್ಪ ಹಿಡಿತಾ ಇರ್ಲಿ. ನಾನೇನು ನಿನ್ನ ಮಗಳನ್ನು ಓಡಿಸಿಕೊಂಡು ಬಂದಿಲ್ಲ, ಒಲಿಮೆಯಿಂದ ಕರೆ ತಂದಿದ್ದೇನೆ. ಅವಳು ನನ್ನ ಒಲುಮೆಗೆ ಸೋತಿದ್ದಾಳೆ, ನಾನು ಅವಳ ಒಲುಮೆಗೆ ಸೋತಿದ್ದೇನೆ. ಒಮ್ಮನಸ್ಸಿನ ಜೋಡಿಗಳಾದ ನಾವು ಬಹುದೂರ ಓಡಿ ಹೋಗಬಹುದಾಗಿತ್ತು. ಆದರೆ ಅದನ್ನು ಬಿಟ್ಟು ಆ ಓಡಿ ಹೋಗುವ ಲಕ್ಷಣ ಈ ವೀರನಿಗೆ ಸೂಕ್ತವಲ್ಲಂತ ತಿಳಿದು ನಿಮ್ಮ ಮಗಳನ್ನು ಕರೆತಂದು ಮದುವೆಯಾಗಿದ್ದೇನೆ. ಇದು ಈಗ ಇವಳು ನಿನ್ನ ಮಗಳಲ್ಲ, ನನ್ನ ಹೆಂಡತಿ. ಸುಮ್ಮನೆ ಹೊರಟು ಹೋಗಿ ಗೌಡ್ರೆ.
ಹೋಗ್ಲಿ ಬಿಡ್ಬೇಕೆ? ಏ ಪ್ರತಾಪ, ಏನು ನೋಡ್ತಾ ನಿಂತಿದೆಯೋ? ಹತ್ತೂರು ಒಡೆಯನಾದ ಈ ನಾಗೇಗೌಡನಿಗೆ ಒಬ್ಬ ಮಾಮೂಲಿ ಮನುಷ್ಯ ಮಾತಾಡಕತ್ತಾನಂದ್ರ ಕೇಳಿಸ್ಕೊಂಡು ಸುಮ್ಮನೆ ನಿಂತಿದೆಯೇನೋ? ತೆಗೆದುಕೋ ಆ ಕಾಡನ ಕೈಯಾಗಿರೋ ಬಂದೂಕ, ಸುಟ್ಟು ಹಾಕು ಈ ಮಕ್ಕಳನ್ನ.
ತಾರ್ಲೆ ಕಾಡ ಬಂದೂಕನ್ನ. ಗೌಡ್ರೆ, ನಿಮ್ಮ ಅಪ್ಪಣೆ ಆಗ್ಲಂತ ಸುಮ್ಮನಿದ್ದೆ. ಈಗ ನೀವು ಅಪ್ಪಣೆ ಕೊಟ್ಟಲ್ಲ, ಇವರಿಬ್ಬರ ರುಂಡ ಮುಂಡೆ ಬೇರೆ ಬೇರೆ ಮಾಡಿ ಹದ್ದು ಕಾಗೆ ಬಿಸಾಕಿ ಬಿಡ್ತೇನೆ.
ಏನ್ ಮಾಡ್ತಾ ಇದ್ದೀರಾ ನೀವು? ಇದೀಗ ತಾನೇ ಶಿವನ ಸನ್ನಿಧಿಯಲ್ಲಿ ನನ್ನ ಹಣೆಗೆ ಸಿಂಧೂರವನ್ನು ಇಟ್ಟು ನನ್ನನ್ನ ಹೆಂಡತಿಯನ್ನಾಗಿ ಸ್ವೀಕರಿಸಿದ್ದಾರೆ ಈ ಜಗದೀಶ್. ಹೀಗಿರ್ಬೇಕಾದ್ರೆ ನನ್ನ ಗಂಡನನ್ನು ಕೊಲೆ ಮಾಡಲು ನೀವು ಮುಂದಾದ್ರೆ ಅದಕ್ಕೆ ನಾನು ಆಸ್ಪದ ಕೊಡ್ತೀನಿ ಅಂತ ಭಾವಿಸ್ಕೊಂಡಿದ್ದೀರಾ? ನೋಡಿಯಪ್ಪ, ಇದೇ ರೀತಿ ನೀವು ಕೆಟ್ಟ ವರ್ತನೆಯನ್ನ ಮುಂದುವರಿಸುವುದು ಒಳ್ಳೆಯದಲ್ಲ. ಅಪ್ಪ, ಎಷ್ಟೇ ಆಗ್ಲಿ ನಾನು ನಿನ್ನ ಮಗಳಪ್ಪ, ನಿನ್ನ ಮಗಳು. ಇದೀಗ ತಾನೇ ಮುತ್ತೈದೆ ಆದ ನನಗೆ ಗಂಡನನ್ನ ಕಳೆದುಕೊಂಡು ಮುಂದೆ ಆಗುವಂತ ಮಾಡ್ತಾ ಇದ್ದೀರಾ? ಬೇಡಿಯಪ್ಪ, ಬೇಡಿ. ದಯವಿಟ್ಟು ಇಂಥ ಹುಚ್ಚು ಕಾರ್ಯಕ್ಕೆ ಕೈ ಹಾಕಬೇಡಿ. ನೋಡಿ, ಒಂದು ವೇಳೆ ಸಾಯಿಸಲೇಬೇಕು ಅನ್ನೋದಾದ್ರೆ ಮೊದಲು ನನ್ನನ್ನ ಸಾಯಿಸ್ಬಿಡಿ. ಯಾಕೆಂದ್ರೆ ಮುತ್ತೈದೆಯಾಗಿ ಸಾಯ್ತೀನಿ ವಿನಃ ಮುಂಡೆಯಾಗಿ ಎಂದಿಗೂ ಬದುಕಲಾರೆ. ಸಾಯಿಸಪ್ಪ, ನನ್ನೇ ಸಾಯಿಸು.
ಗೌರಿ, ನೀನು ನನ್ನ ಮಗಳು, ದೂರ ಸರಿದು ನಿಲ್ಲು.
ಹೌದಪ್ಪ, ಇಲ್ಲಿವರೆಗೂ ನಾನು ನಿನ್ನ ಮಗಳಾಗಿದ್ದೆ ನಿಜ. ಆದ್ರೆ ಈಗ ನಾನು ಮತ್ತೊಬ್ಬರ ಮಡದಿ. ಇನ್ನು ಮುಂದೆ ಜಗದೀಶನೇ ನನಗೆಲ್ಲ ಸರ್ವಸ್ವ, ಅವರೇ ನನ್ನ ಆರಾಧ್ಯ ದೇವರು. ನೋಡಪ್ಪ, ಗಂಡನನ್ನ ನಾನು ಪೂಜಿಸಬೇಕು. ಅವರ ಮಾತಿನಂತೆ ನಡೆದುಕೊಂಡಾಗಲೇ ಒಂದು ಹೆಣ್ಣಿನ ನಿಜವಾದ ಧರ್ಮ ಉಳಿಯುತ್ತೆ. ನೋಡಿಯಪ್ಪ, ಇಲ್ಲಿವರೆಗೂ ನಿಮ್ಮ ಪುತ್ರಿಯ ಪ್ರೀತಿ ಇಲ್ಲಿಗೆ ಮುಗಿದು ಹೋಯ್ತು. ಇನ್ನು ಮುಂದೆ ನಾನು ನನ್ನ ಗಂಡನ ಮನೆಗೆ ಜ್ಯೋತಿಯಾಗಿ ಬೆಳಗಬೇಕಾದವಳು. ಕೊನೆಯದಾಗಿ ಒಂದು ಮಾತು ಹೇಳ್ತೀನಪ್ಪ, ನಿನಗೆ ಮೈಯಲ್ಲಿ ಇಷ್ಟು ಕೊಬ್ಬು ಇರಬೇಕಾದ್ರೆ ನಿನ್ನ ರಕ್ತಕ್ಕೆ ಹುಟ್ಟಿಕೊಂಡು ಜನಿಸಿದ ಹೆಣ್ಣು ಈ ಗೌರಿ ಏನು ನನಗೆ ಅಷ್ಟು ಪೊಗರಿರಬಾರದು. ಒಂದು ವೇಳೆ ನನಗಿಂತ ಮುಂಚೆ ನನ್ನ ಗಂಡನನ್ನೇನಾದ್ರೂ ಮುಟ್ಟಲು ಮುಂದೆ ಆದ್ರೆ ನಿಮಗೆ ನನ್ನ ಹೆತ್ತ ತಾಯಿ ಆಣೆಯಾಗಿದೆ.
ಆಣೆ ಇಟ್ಟು ಅನಾಹುತ ಮಾಡಿಬಿಟ್ಟಲ್ಲ ಮಗಳೇ. ಹೇ ಪ್ರತಾಪ, ಬಿಟ್ಟು ಬಿಡು ಅವರನ್ನ. ಹೇ ಜಗದೀಶ, ಸಂಗಮೇಶ, ನನ್ನ ಮಗಳು ಆಣೆ ಇಟ್ಟ ಮಾತ್ರಕ್ಕೆ ನಾನು ಸೋತಿದ್ದೆ ಅಂತ ತಿಳಿಬೇಡ್ರಿ. ನನ್ನ ಮಗಳು ಆಣೆ ಇಟ್ಟದ್ದು ನಿಮ್ಮನ್ನ ಕೊಲ್ಲಬೇಡ ಅಂತ, ಆದ್ರೆ ಚಿತ್ರ ಹಿಂಸೆ ಕೊಡಬೇಡ ಅಂತ ಹೇಳಲಿಲ್ಲ. ಹಿಂದಿನಿಂದ ಈ ಗೌಡರ ಮನೆತನದ ಬೆಂಕಿ ನಿಮ್ಮನ್ನು ಬದುಕಿದ್ದು ಸತ್ತ ಹಾಗೆ ಮಾಡಿ ತೋರಿಸದೆ ಹೋದ್ರೆ ನಾನು ಹತ್ತೂರಿನ ಒಡೆಯ ನಾಗೇಗೌಡನೇ ಅಲ್ಲ. ನೋಡು ಗೌರಿ, ಯಾವಾಗ ನೀ ನನ್ನ ಮನೆ ತೊರೆದು ಇಂಥ ಸಾಹಸಕ್ಕೆ ನೀ ಕೈ ಹಾಕಿ ಅಂದ ಮೇಲ ನನ್ನ ಕರಳು ನಿನ್ನ ಮಗಳು ಅಂತ ಕರೆದ್ರು ಮನಸ್ಸು ಒಪ್ಪಲು ಸಾಧ್ಯವಿಲ್ಲ. ಒಂದಲ್ಲ ಒಂದು ದಿನ ಈ ನನ್ನ ಕಡು ವೈರ್ಯನ ಧಿಕ್ಕರಿಸಿ ನನ್ನ ಮನೆಗೆ ಬರೋ ಹಾಗೆ ಮಾಡದೆ ಹೋದ್ರೆ ನಾನು ನಿಮ್ಮಪ್ಪನೇ.
ಏ ಮಕ್ಕಳ, ನಮ್ಮ ವಾಣಿ ಇಟ್ಟಳಂತ ನೀವು ಹೇಳಿದ್ರಿ, ಇಲ್ಲಂದ್ರೆ
ಲೇ ಕಾರ್ಕುನ, ಕೈಲಾಗದವ್ರು ತಿಳ್ಕೊಳಕ ನಾವೇನು ಕೈಲಾಗದವ್ರು ಗಂಡಸರ ತಿಳ್ಕೊಂಡೆ ಅಲ್ಲಿ ತೋರಿಸಿ ತರಲವ್ರಿಗೆ.
ಗೌಡ್ರ ಪ್ರತಾಪ, ಇವನು ಅವನು ನಾನು ಬಿಟ್ಟು ಹೋಗಬೇಕಾ? ಏ ಏ ಬಿಡಪ್ಪ ಬಿಡು, ಮೊನ್ನೆ ನಾ ಹೋಗಿ ಮುದಾವ ಮುಲಾವದ ಅಪ್ರೋಚ ಮಾಡ್ಕೊಂಡ್ ಬಂದಿನಿ, ಬಿಡಪ್ಪ ಬಿಡು. ಏಯ್ ಹ
ಮತ್ತ ಆಗಲೇ ಗೌಡಿದ್ದಾಗ ಏನೋ ಕಿಸ್ಲಿಗತ್ತಿದ್ದೆ,
ಏ ತಮ್ಮ, ಗೌಡ್ರಿದ್ದಾಗ ದರ್ಪ ಮಾಡೇಬೇಕಪ್ಪ. ನಿಮ್ ಜೋಡಿ ನಂದು ಏನದ? ಸಂಗಮೇಶ ಜಗದೀಶ ಬಿಡ್ರಪ್ಪ, ನಾನು ಬಿಡ್ರಿ ಬಿಡ್ರಪ್ಪ ಬಿಡ್ರಿ, ಹೊಯ್ಕೊಂಡ್ಬಿಡ್ತೀನಿ ನಾನು ಬಿಡ್ರ.
ಅಪ್ಪರ ಸಂಗಮೇಶಪ್ಪರ ಹೋದ್ರೇನ್ರಿ?
ಹೋಗ್ಯಾರ ಬಿಡ್ರಿ.
ಅಬ್ಬಾ, ಅಂತೂ ಬಂದ ಗಂಡಾಂತರದಿಂದ ನಾವೆಲ್ಲರೂ ಪಾರಾದ್ವಿ. ಇಷ್ಟಕ್ಕೆಲ್ಲ ಕಾರಣ ಆ ಮಲ್ಲಿಕಾರ್ಜುನ ಆಶೀರ್ವಾದ.
ಅಷ್ಟೇ ಅಲ್ಲ ಅತ್ತಿಗೆ, ಎಷ್ಟೇ ಗಂಡಾಂತರ ಬಂದರೂ ಕರುಣೆಯಿಂದ ಕಾಪಾಡ್ತಾನೆ ನಾವು ನಂಬಿದ ನಮ್ಮೂರಿನ ತಂದೆ. ಆದರೆ ನಿಮ್ಮಪ್ಪನ ಮಾತು ಕೇಳಿದರೆ ನಾವು ಬಹಳ ಹುಷಾರಾಗಿರ್ಬೇಕು ಅತ್ತಿಗೆ, ಬಹಳ ಹುಷಾರಾಗಿರ್ಬೇಕು. ಇಲ್ಲದಿದ್ದರೆ ಏನಾದರೂ ಮೋಸದ ಜಾಲ ಬೀಸಿದರೆ ಆ ಜಾಲಕ್ಕೆ ನೀವು ಸೋತು ಹೋದರೆ ಮುಗಿತು ಅತ್ತಿಗೆ ನಿಮ್ಮ ಜೀವನ. ನಿಮ್ಮ ಜೀವನವನ್ನು ನೀವೇ ಹಾಳು ಮಾಡಿಕೊಂಡಂತೆ ಅತ್ತಿಗೆ, ನೀವೇ ಹಾಳು ಮಾಡಿಕೊಂಡಂತೆ. ಈ ಶುಭ ಸಂದರ್ಭದಲ್ಲಿ ಅದಕ್ಕೆ ಅವಕಾಶವನ್ನು ಮಾಡಿಕೊಡಬೇಡ ಅತ್ತಿಗೆ, ಅವಕಾಶವನ್ನು ಮಾಡಿಕೊಡಬೇಡಿ. ಈ ಶುಭ ಸಂದರ್ಭದಲ್ಲಿ ನಿಮ್ಮ ಮೈದುನ ಬೇಡಿಕೊಳ್ಳುವ ಕೋರಿಕೆ ಅತ್ತಿಗೆ, ಕೋರಿಕೆ.
ಅಲ್ಲ ಮೈದುನ, ನಿಮ್ಮಿಬ್ಬರ ಮೇಲೆ ನಿಮಗೆ ನಂಬಿಕೆ ಇಲ್ವೇನು?
ನಂಬಿಕೆ ಇಲ್ಲ ಅಂತಲ್ಲ ಗೌರಿ, ಸಂಗಮೇಶನ ಮಾತು ಮೋಸಕ್ಕೆ ಯಾವುದು ಈಡಿಲ್ಲ ಅಂತ. ಹೌದಲ್ವಾ ಸಂಗಮೇಶ?
ಹೌದಣ್ಣ, ಎದುರಿನಿಂದ ಬರುವ ಹತ್ತಾರು ಬಾಣಗಳಿಗೆ ಎದೆಗೊಡ್ಡಿ ನಿಲ್ಲಬಹುದು, ಆದರೆ ಬೆನ್ನಿನಿಂದ ಬರುವ ಬಾಣಗಳಿಗೆ ಬಲಿಯಾಗದವರಣ್ಣ, ಬಲಿಯಾಗದಾರು. ಹಾಗಾಗಬಾರದೆನ್ನುವುದೇ ಉದ್ದೇಶ ಅಣ್ಣ, ಉದ್ದೇಶ. ಇರ್ಲಿ, ಬಂದಿದ್ದೆಲ್ಲ ಬರಲಿ, ಆ ತಂದೆ ಗಾಲಿಬ್ ಸಾಹೇಬನ ಆಶೀರ್ವಾದ ನಮ್ಮ ಮೇಲಿರಲೆಂದು ಬೇಡಿಕೊಂಡು ಮನೆಗೆ ಹೋದರಾಯ್ತು.
ತಡ್ರಿ ತಡ್ರಿ, ಇದೀಗ ಲಗ್ನ ಆಗ್ಯಾರ ಅವರು. ಅಷ್ಟಕ್ಕೂ ಅವ್ರು ಬಂದು ಏನ್ ಮಾಡೋದೈತಿ ಹೇಳ್ರಿ? ನೀವು ಮುಂದ್ ನಡೀರಿ, ನಮಗ ದಕ್ಷಿಣ ಕೊಡ್ರಿ, ಮನೆ ಶೃಂಗಾರ ಮಾಡ್ರಿ, ಮತ್ತೆ ಇದನ್ನ ಕರೆಸ್ರಿ. ಆಮೇಲೆ ಈ ನವ ದಂಪತಿಗಳ ಬಂದು ಮನಿ ಒಳಗ ಕಾಲಿಡ್ತಾರ. ಮುಂದಿಂದು ಶ್ರೀ ಮಲ್ಲಿಕಾರ್ಜುನನ್ಗೆ ಬಿಡೋಣ.
ಓಹೋ, ಹೌದಲ್ಲ ಅಣ್ಣ. ಅತ್ತಿಗೆ, ನಾನು ಮುಂದೆ ಹೋಗಿ ಮುತ್ತೈದೆಯರನ್ನು ಕರೆಸಿ ಮನೆ ತುಂಬಿಕೊಳ್ಳುವ ಶಾಸ್ತ್ರಕ್ಕೆ ತಯಾರಿ ಮಾಡ್ತೀನಿ. ತಾವು ಆನಂದದ ಹರ್ಷದ ಹೊಳೆಯಲ್ಲಿ ತೇಲುತ್ತಾ ವಿಶಾಲವಾದ ಹೃದಯದಲ್ಲಿ ನಗೆಯನ್ನು ತುಂಬಿಕೊಂಡು ಮನೆಗೆ ಬನ್ನಿ. ಹಾ,
ನಮಗ್ ಹೋಗಾರ್ದ ಬರ್ರಿ ಊಟಕ್ರಿ.
ಈಗ ನಿಮಗೆಲ್ಲ ವ್ಯವಸ್ಥೆಯನ್ನು ಅಲ್ಲಿ ಹೋಗೋರ್ ದಾಬಾದಾಗ ಮಾಡಿವಿ, ಅಲ್ಲೇ ನಿಮ್ಗೆ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಬಾ.